ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ ನಮ್ಮ ಸೌಜನ್ಯ ಪ್ರಕರಣದಲ್ಲಿ ಮುಖ್ಯ ಆರೋಪಿಯಾಗಿರುವಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಯೋಗೇಶ್ಗೆ ಸಂಬಂಧಪಟ್ಟಂಗೆ ಇದು ಮೂರನೇ ವಿಡಿಯೋ ಏನು ವಿಚಾರ ಅಂದರೆ ಆಗಸ್ಟ್ ಹದಿಮೂರನೇ ತಾರೀಕು ನಮ್ಮ ಬೆಂಗಳೂರಿನಲ್ಲಿರೋಂಥ ಎಸ್ ಜೆ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಯೋಗೇಶು ಸರ್ಕಲ್ ಆಗಿ ಅಧಿಕಾರ ಸ್ವೀಕಾರ ಮಾಡ್ತಾನೆ ಅದಾದಮೇಲೆ ಆಗಷ್ಟು ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಹದಿನೆಂಟನೇ ತಾರೀಕು ಏನಾಗುತ್ತಂದರೆ ಅವ್ನು ದೊಡ್ಡ ಅವ್ನು ಏನೇ ತಪ್ಪು ಮಾಡಲ್ಲ ಈ ನೋಡ್ತಾ ಇದ್ದೀನಿ ನಾನು ನಿನ್ನ ನಡುವೆ ಯಾರ್ಯಾರೋ ಯಾರ್ಯಾರೋ ಹೆಣ್ಣು ಅವರು ಇವರೆಲ್ಲ ಕಮೆಂಟ್ಗಳಾಗ್ತಾ ಇದ್ದಾರೆ ಫೇಸ್ಬುಕ್ಕಲ್ಲಿ ಅಲ್ಲಿ ನೋಡ್ತಾ ಇದ್ದೀನಿ ಗಮನಿಸ್ತಾ ಇದ್ದೀನಿ ತುಂಬಾ ಒಳ್ಳೆಯವನು ಯೋಗೇಶು ಏನೂ ಮಾಡ್ಕೊಂಡಿಲ್ಲ ಹಂಗೆ ಹೇಗೆ ಅಂತ ಹೇಳ್ತಾ ಇದ್ದಾರಲ್ಲ ಹಂಗಾಗಿ ಇದೊಂದು ಡಾಕ್ಯುಮೆಂಟ್ ಸಂಬಂಧಪಟ್ಟಂಗೆ ಡಾಕ್ಯುಮೆಂಟ್ ಸಮೇತ ಇದೊಂದು ವಿಡಿಯೋ ಏನು ವಿಚಾರ ಅಂದರೆ ಆಗಸ್ಟ್ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತುಮಕೂರು ಮೂಲದ ಮೋಹನ್ ಅನ್ನೋ ಒಬ್ಬ ವ್ಯಕ್ತಿ ಪಾಪ ಅಡಿಕೆ ವ್ಯಾಪಾರಿ ಚಿಕ್ಕಪೇಟೆಯಲ್ಲಿ ವ್ಯಾಪಾರ ನಡೆಸ್ತಾ ಇರ್ತಾನೆ ಅಲ್ಲಿ ಬಂದಿರೋ ಲಾಭ ಅದು ಇದು ಎಲ್ಲ ಕೊಟ್ಟು ಅವ್ರ ಹತ್ರ ಕೆಲಸ ಮಾಡೋ ಹುಡುಗರ ಹತ್ರ ಕೊಟ್ಟು ಪಾಪ ತಗೊಂಡೋಗಿ ಬ್ಯಾಂಕ್ ಹಾಕಿ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇರ್ತಾನೆ ಜೀವನ್ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಈ ವ್ಯಕ್ತಿ ಮಾಡ್ತಾನೆ ಇವರು ಯಾವುದೋ ಇಲ್ಲಿಗಲ್ ದುಡ್ಡು ಸಾಗಿಸ್ತಾ ಇದ್ದಾರೆ ಇವರೆಲ್ಲ ದರೋಡೆ ಕೋರ್ ಇವರೆಲ್ಲ ಕಳ್ಳರು ಅಂತ ಹೇಳ್ಬಿಟ್ಟು ಪಾಪ ಆ ವ್ಯಾಪಾರಿ ಹತ್ರ ಅವ್ರ ಕಡೆ ಅಂಥ ಹುಡುಗ ಇರೋಂಥ ಹುಡುಗರನ್ನೇನು ಮಾಡ್ತಾನೆ ಅರೆಸ್ಟ್ ಮಾಡಿ ಅವ್ರ ಹತ್ರ ಇರೋವಂಥ ದುಡ್ಡೆಲ್ಲ ಕಿತ್ಕೊತಾನೆ ಫುಲ್ಲು ಇಪ್ಪತ್ತಾರೂವರೆ ಲಕ್ಷ ದುಡ್ಡು ಕಿತ್ಕೊಂತಾನೆ ಕಿತ್ಕೊಂಡ್ಬಿಟ್ಟು ಏನು ಮಾಡ್ತಾನೆ ಮಿಸ್ಟರ್ ಯೋಗೇಶ್ಗೆ ವಿಚಾರ ತಿಳಿಸ್ತಾರೆ ಸರ್ ಈ ಥರ ದರೋಡೆಕೋರ್ರಿಂದ ಇಪ್ಪತ್ತಾರೂವರೆ ಲಕ್ಷ ದುಡ್ಡು ತಗೊಂಡ್ಬಿಟ್ಟಿದ್ದೀನಿ ಏನು ಮಾಡೋದು ಏನು ಹಂಗೆ ಅಂತ ಅಂತೇಳ್ಬಿಟ್ಟು ಯೋಗೇಶ್ ಏನು ಮಾಡ್ತಾನೆ ಗೊತ್ತಾ ಇಪ್ಪತ್ತಾರು ಲಕ್ಷ ರೂಪಾಯಲ್ಲೇ ನನಗೆ ಹತ್ತು ಲಕ್ಷ ದುಡ್ಡು ಕೊಡು ಉಳಿದ ದುಡ್ಡು ನೀವೇನೋ ಆ ಆರೋಪಿಗಳನ್ನ ಬಿಟ್ಟು ಅಂತ ಹೇಳ್ಬಿಟ್ಟು ಬಿಟ್ಟು ಕಳ್ಸಿಬಿಡ್ತಾರೆ ಇವನು ಹತ್ತು ಲಕ್ಷ ದುಡ್ಡು ತೊಗೊಂಡ್ಬಿಡ್ತಾನೆ ಯೋಗೇಶ್ ಲೈಕ್ ಏನೂ ಇಲ್ಲ ಹಂಗೆ ಹಿಂಗೆ ಡಾಕ್ಯುಮೆಂಟೇ ಇಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾರಲ್ಲ ಈ ವಿಚಾರ ಆ ಕಾಲದಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗೈತೆ ಸಂಬಂಧಪಟ್ಟಂಗೆ ಮಾನ್ಯ ಶ್ರೀ ಯೋಗೇಶ್ ಕುಮಾರ್ ಅವರು ಸಸ್ಪೆಂಡು ಆಗಿರ್ತಾರೆ ಅಧಿಕಾರ ವಹಿಸ್ಕೊಂಡು ಕೇವಲ ಒಂದೇ ವಾರಕ್ಕೆ ಸಸ್ಪೆಂಡ್ ಆಗಿರುವಂಥ ಅಧಿಕಾರಿ ಯೋಗೇಶ್ ಅವರು ಪತ್ರಿಕೆಗಳಲ್ಲಿ ಬಂದೈತೆ ಸಂಬಂಧಪಟ್ಟಂತ ಡೀಟೇಲ್ಸ್ ಪೂರ್ತಿ ತರಿಸ್ಕೊಂಡಿದ್ದೀನಿ ಐತೆ ಯೋಗೇಶ್ ಫೈಲ್ಸ್ ಇದೆಲ್ಲ ಒಂದು ಕೇಸ್ದಲ್ಲ ಇನ್ನೂ ಸುಮಾರು ಕೇಸ್ಗಳದ್ದು ಎಲ್ಲ ಐತೆ ಡೀಟೇಲ್ಸು ಕೊಡ್ತೀನಿ ಯಾಕಂದರೆ ಒಂದು ಹೆಣ್ಣುಮಗಳನ್ನ ಅಮಾನುಷ್ಯವಾಗಿ ಮಾನವೀಯತೆ ಇಲ್ದಿರೋ ಹೆಣ್ಣುಮಕ್ಕಳ ಒಂದು ರೇಪ್ ಅಂಡ್ ಮರ್ಡ್ರ್ ಕೇಸಲ್ಲಿ ಇನ್ವಾಲ್ವ್ ಆಗಿರೋ ಅಂಥ ಫಲಶ್ರುತಿ ನೋಡಿ ಅಲ್ಲಲ್ಲೇ ರಿಸಲ್ಟು ಇವನಿಗೆ ಯೋಗೇಶ್ಗೆ ಇದಾದ ಮೇಲೆ ಏನಾಗ್ತೈತೆ ಈ ವಿಚಾರ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆಲ್ಲ ಗೊತ್ತಾಗ್ತೈತಿ ಅವ್ರು ಏನು ಮಾಡ್ತಾರೆ ಇಮಿಡಿಯೇಟ್ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡ್ತಾರೆ ಹತ್ತು ಲಕ್ಷ ದುಡ್ಡು ತಗೊಂಡಿದ್ಯಪ್ಪ ನೀನು ಅವ್ರ ಪಾಪ ಅಡಿಕೆ ವ್ಯಾಪಾರಿಗಳು ಅವ್ರದ್ದು ಸ್ವಂತ ದುಡ್ಡು ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಲೆಕ್ಕ ಐತೆ ನೀವು ಹೆಂಗೆ ಅಂತ ಹೇಳ್ಬಿಟ್ಟು ಅವನ ಜೀವನ ಕೇಳಿದ್ರೆ ಜೀವನ ಏನು ಮಾಡ್ತಾನೆ ಯೋಗೇಶ್ ಮೇಲೆ ಹೇಳ್ಬಿಡ್ತಾನೆ ಹತ್ತು ಲಕ್ಷ ದುಡ್ಡಲ್ಲಿ ಕೊಟ್ಟಿದ್ದೀನಿ ಅಂತ ಅದು ತೀರಾ ಎನ್ಕ್ವೈರಿ ಮಾಡಿದ್ರೆ ಸತ್ಯ ಅದರಲ್ಲೇ ಏನು ಮಾಡ್ತಾರೆ ಅವನು ಯೋಗೇಶ್ನ ಸಸ್ಪೆಂಡ್ ಮಾಡಿ ಬಿಸಾಕ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಕೇಸ್ ಏನು ಮಾಡಿದ್ದಾರೆ ಅಂದರೆ ಕೋರ್ಟಲ್ಲಿ ನನಗೆ ಅವನಿಗೆ ಸಂಬಂಧ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕೂತ್ಕೊಂಡು ರಾಜ್ಯ ಪಂಚಾಯಿತಿಗಳ್ ಮಾಡಿ ಮಾಡ್ಕೊಂಡಿದ್ದಾರೆ ಈ ಕೇಸ್ನೂ ಓಪನ್ ಮಾಡಿಸ್ತಾ ಇದ್ದೀನಿ ಈಗ ಮೊನ್ನೆ ಏನು ಡೀಟೇಲ್ಸ್ ಕಳಿಸಿದ್ದೀನಿ ಅದನ್ನು ದಯವಿಟ್ಟು ಹೈಕೋರ್ಟ್ಗೆ ಹಾಕಿ ಕೆ ಎ ಟಿ ಕೋರ್ಟಲ್ಲಿ ಏನು ಇವನು ಇದು ಮಾಡಿಸ್ಕೊಂಡು ಬಂದಿದ್ದಾನೆ ಆರ್ಡರ್ ಮಾಡಿಸ್ಕೊಂಡು ಬಂದಿದ್ದಾನೆ ಅದನ್ನ ವಜಾ ಮಾಡಿಸಿ ಹೈಕೋರ್ಟ್ಗೆ ಹಾಕಿ ಅವ್ನು ಶಿಕ್ಷೆ ಆಗಬೇಕು ಕೆಲಸದಿಂದ ವಜಾ ಆಗಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ ಮತ್ತು ಅಡಿಕೆ ವ್ಯಾಪಾರಿ ಹತ್ರ ಕಿತ್ಕೊಂಡು ಏನು ಸಸ್ಪೆಂಡ್ ಆಗಿರ್ತಾನೆ ಈ ಕೇಸಲ್ಲಿ ಕೂಡ ಯೋಗೇಶ್ನ ಈ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು ಕೆಲಸದಲ್ಲೇ ಇರಬಾರ್ದು ಕೆಲಸದಿಂದ ವಜಾ ಮಾಡಬೇಕು ಅಂತ ಈ ಕೂಡಲೇ ನಾನು ಪಿಟಿಷನ್ಸ್ ಎಲ್ಲ ರೆಡಿ ಮಾಡಿದ್ದೀನಿ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಎರಡನೇ ತಾರೀಕು ಮೂರನೇ ತಾರೀಕು ಹಂಗೆ ಕರ್ಕೊಂಡೋಗಿ ಅದನ್ನಕ್ಕೆ ಸಂಬಂಧಪಟ್ಟಂಗೆ ಆ ಕೇಸನ್ನು ಓಪನ್ ಮಾಡಿಸ್ತೀನಿ ಇನ್ನು ಸುಮಾರು ಐತೆ ಒಂದೊಂದೇ ಒಂದೊಂದೇ ವಿಚಾರ ನಿಮ್ಗೆ ತಿಳಿಸ್ತೀನಿ ಈ ಯೋಗೇಶ್ ಏನು ಮಾಡ್ತಾನೆ ನೇರವಾಗಿ ಬರೋದಕ್ಕೆ ಯೋಗ್ಯತೆ ಇಲ್ದಿರಾ ಹಿಂದೆಯಿಂದ ಮಾಡೋ ನನ್ನ ಟಚ್ ಮಾಡಿಕೊಂಡ್ರೆ ನಾನು ಏನೇನು ಮಾಡ್ತೀನಿ ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಸುಮ್ಮನೆ ಬಿಡೋಲ್ಲ ಯಾರ್ಯಾರಿಗೋ ಮಾತಾಡಿದ್ದೇನೆ ದುಡ್ಡು ಕಾಸು ಏನೋ ಮಾಡಬೇಕು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ಗಳು ಕೊಡಬೇಕು ಮತ್ತು ಇದು ಮಾಡಬೇಕು ಏನೇನೋ ಸಂದೇಶ ಏನೇನೋ ಮಾಡಿ ಏನೇನೋ ಮಾಡಿ ಮುಚ್ಚಬೇಕು ಅಂತ ಅಂತೇಳ್ಬಿಟ್ಟು ಏನೇನೋ ಮಾಡಿದ್ದೇನೆ ಅವೆಲ್ಲದಕ್ಕೂ ನಾನು ಬಗ್ಗಿಲ್ಲ ಅಂತೇಳ್ಬಿಟ್ಟು ಇವಾಗ ಏನು ಮಾಡ್ತಾ ಇದ್ದಾನೆ ಮೀಡಿಯಾದವ್ರ ಮುಖಾಂತರ ಆಟಾಡ್ತಾ ಇದ್ದಾನೆ ಯಾವುದೋ ಒಂದೇ ಒಂದು ಮೀಡಿಯಾ ಇವರೇನು ಮಾಡ್ತಾರೆ ಯಾರೋ ಗುರುತು ಪರಿಚಯ ಇಲ್ದಿರೋ ಇರೋವಂಥ ಹೆಣ್ಮಕ್ಳು ಕಡೆಯಿಂದ ಎಲ್ಲರ ಹತ್ರನೂ ನನಗೆ ಮೆಸೇಜ್ಗಳ ಹಾಕ್ಸೋದು ಫೋನ್ಗಳು ಮಾಡಿಸೋದು ಏನೇನೋ ಮಾಡಿಸೋದು ನಾನು ಒಂದೇ ಮಾತು ಹೇಳ್ತೀನಿ ಯಾರಾದರೂ ಫೋನ್ ಏನು ಸಮಸ್ಯೆನಮ್ಮ ಸಮಸ್ಯೆ ಇದ್ದರೆ ನನಗೆ ಫೋನ್ ಮಾಡಿ ಅಂದ್ರೆ ನನಗೆ ಅವಶ್ಯಕತೆ ಇಲ್ಲ ನನಗೆ ಫೋನ್ ಮಾಡಬೇಡಿ ಅಂತ ಗೆಟ್ ಲಾಸ್ಟ್ ಅಂತೇಳ್ಬಿಟ್ಟು ಮೆಸೇಜ್ಗಳು ಮಾಡಿ ಎಲ್ಲರೂ ಇದು ಮಾಡಿಸ್ಬಿಟ್ಟೆ ಅದರಲ್ಲಿ ಫೈಲ್ಯೂರಾದರು ಎರಡನೇದು ಏನು ಮಾಡ್ತಾರೆ ಈ ವ್ಯವಹಾರ ಜಮೀನು ಗಲಾಟೆ ಅಲ್ಲಿ ಇಲ್ಲಿ ಯಾರನ್ನೂ ಕರ್ಕೊಂಬರ್ಬೇಡ್ರಿ ನೀವು ಒಬ್ರೇ ಬರ್ರಿ ಅಂತೇಳ್ಬಿಟ್ಟು ಕೂಡ ಫೋನ್ಗಳು ಮಾಡಿಸ್ತಾ ಇರ್ತೀರಿ ನಾನೇನಕ್ಕೆ ಒಬ್ಬನೇ ಬರಲಿ ನಿಮ್ಮ ಡಾಕ್ಯುಮೆಂಟ್ ಏನಾದರೂ ಲೀಗಲ್ ಆಗಿದ್ದರೆ ನಾನು ಹೋರಾಟ ಮಾಡಿ ನಿಮ್ಮ ಜಮೀನು ಬಿಡಿಸ್ಕೊಡೋದು ಇಂಥದೆಲ್ಲ ಮಾಡ್ತೀನಿ ಹಿಂಗೆಲ್ಲ ಅಂಥದ್ದು ಯಾರಾದರೂ ಅಧಿಕಾರಿಗಳನ್ನ ನಾವೇನಾದರೂ ಮೀಟ್ ಮಾಡಕ್ಕೆ ಹೋಗಿ ಏನಾದರೂ ಕೆಲಸ ಇದ್ದು ಅವ್ರ ತನಕ ಹೋದ್ರೆ ಹಿಂದೆ ಫಾಲೋ ಮಾಡ್ಕೊಂಡು ಬರೋದು ಮೀಡಿಯಾದವ್ರ ಮುಖಾಂತರ ಇದೇನು ಅದೇನು ಸ್ಟಿಂಗ್ ಆಪರೇಷನ್ಗಳಂತೆ ಇನ್ನೊಂದಂತೆ ಇನ್ನೊಂದಂತೆ ಮಾಡಿಸೋದು ನೋಡಿ ನಾನು ಹೇಳ್ತಾ ಇದ್ದೀನಿ ಕರ್ನಾಟಕ ಜನತೆಗೆ ಸಂದೇಶ ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪು ಮಾಡಲ್ಲ ಆಮೇಲೆ ಇದಕ್ಕಿಂತ ಮುಖ್ಯವಾಗಿ ಏನಂದ್ರೆ ಇನ್ನೊಂದು ವಿಚಾರ ಜನಗಳ ಮುಂದೆ ತಂದಿಡಬೇಕು ಈ ಮಿಮಿಕ್ ಆರ್ಟಿಸ್ಟ್ ಹತ್ರ ಹೋಗಿದ್ದಾರೆ ಬೆಂಗಳೂರಲ್ಲಿ ನನಗೆ ತುಂಬಾ ಗೊತ್ತಿರೋ ಅಂಥ ಹುಡುಗ ನಮ್ಮ ಸಿನಿಮಾದಲ್ಲೂ ಕೂಡ ಲಾಸ್ಟ್ ಟೈಮು ವಾಯ್ಸ್ ರೆಕಾರ್ಡ್ ಟೈಮಲ್ಲಿ ಪಾಪ ಬಂದು ವಾಯ್ಸ್ ರೆಕಾರ್ಡೆಲ್ಲ ಮಾಡಿಕೊಟ್ಟಿದ್ರು ಆ ಹುಡುಗನ ಹತ್ರ ಹೋಗ್ಬಿಟ್ಟು ಸಂದೇಶದ ವಾಯ್ಸು ಮಿಮಿಕ್ರಿ ಮಾಡಬೇಕು ಅಂತೇಳ್ಬಿಟ್ಟು ಕೇಳೋರಿ ಆ ಹುಡುಗ ಅಣ್ಣ ನಿನ್ನ ವಾಯ್ಸ್ ಮಿಮಿಕ್ರಿ ಅಂತೇಳ್ಬಿಟ್ಟು ಬಂದಿದ್ದಾರೆ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಮಾತಾಡಿದ್ರು ನಾನು ಯಾರಪ್ಪ ಯಾರು ಬಂದಿರೋದಂದ್ರೆ ಯಾರೋ ಮೀಡಿಯಾದವರು ಬಂದಿದ್ದಾರೆ ಅಂತೇಳ್ಬಿಟ್ಟು ಇವೆಲ್ಲ ನೋಡಿ ಈಗ ನಾನು ಹೇಳೋ ಅಂಥದ್ದು ಯಾವುದೋ ಒಂದೇ ಮೀಡಿಯಾ ಮೀಡಿಯಾದವರು ಶ್ಟಿಂಗ್ ಆಪ್ರೇಷನ್ಗಳು ಮಾಡಿ ಯಾರೋ ಹುಡುಗಿನ ಬೇರೆ ಹುಡುಗಿ ಕಡೆಯಿಂದ ಹಾಕ್ಸೋದು ಫೋನ್ಗಳು ಮಾಡ್ಸೋದು ಮಾಡೋದು ಬಿಟ್ಟು ನೇರವಾಗಿ ತಲೆ ಹಿಡ್ದುಬಿಡ್ರಿ ಸುಮ್ಮನೆ ಯಾಕೆ ಅಲ್ವಾ ಯಾರೋ ಬೇರೆ ಹುಡುಗಿ ಕಡೆಯಿಂದ ಮೆಸೇಜ್ ಮಾಡಿಸೋ ಅಂಥದ್ದು ಬೇರೆ ಹುಡುಗಿ ಕಡೆಯಿಂದ ಫೋನ್ ಮಾಡಿಸೋ ಅಂಥದ್ದು ನಾವು ಅದಕ್ಕೆಲ್ಲ ಬಗ್ಗಲ್ಲ ಅದೆಲ್ಲ ಸುಳ್ಳು ನನ್ನ ವಿಚಾರದಲ್ಲಿ ಅವೆಲ್ಲ ನಡೆಯಲ್ಲ ಇವೆಲ್ಲ ಮಾಡಿಸೋ ಬದಲು ತಲೆ ಬಿಡಿ ಒಂದೇ ಮೀಡ್ಯಾದವ್ರಿಗೆ ಹೇಳ್ತಾ ಇರೋದು ನಾನು ಬೇರೆಯವ್ರಿಗಲ್ಲ ಒಂದೇ ಮೀಡಿಯಾ ಅವನ ಹೆಸ್ರು ಹೇಳ್ತೀನಿ ಇವಾಗ ನಾಳೆ ಬಂದು ಡೀಟೇಲ್ಸ್ ಎಲ್ಲ ಇದ್ದಾರೆ ಅವನ ಹೆಸ್ರು ಹೇಳ್ತೀನಿ ಯಾವ ಮೀಡಿಯಾದವನೇ ಏನೇನು ಮಾಡ್ತಾ ಇದ್ದಾನೆ ಹಿಂದೆಯಿಂದ ಬಂದು ಯಾವ್ಯಾವ ಅಧಿಕಾರಿಗಳಿಗೆ ಫೋನ್ ಮಾಡೋವನ್ನೇ ಸಂದೇಶ ಏನೇನೋ ಅರ್ಜಿ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಯಾರ್ಯಾರ ಹತ್ರ ಹೋಗಿ ಎನ್ಕ್ವೈರಿ ಮಾಡಿದ್ದಾರೆ ಇವೆಲ್ಲ ನಾನು ಹೇಳ್ತೀನಿ ಯಾರ್ಯಾರನ್ನೋ ಕಳಿಸೋ ಅಂಥದ್ದು ದುಡ್ಡನ್ನ ಇದು ಮಾಡೋ ಅಂಥದ್ದು ದುಡ್ಡು ಆಮಿಷಗಳ ನನ್ನ ಹತ್ರ ನನ್ನ ಮಗ ಒಡ್ಡೋ ಅಂಥದ್ದು ಯಾ ಬೋಳಿ ಮಗನ ಹತ್ರನೂ ಒಂದೇ ಒಂದು ಸಿಂಗಲ್ ಪೈಸೆ ನಾನು ಮುಟ್ಟಲ್ಲ ನಾನು ಒಬ್ಬನೇ ಮಾತ್ರ ಅಲ್ಲ ಕರ್ನಾಟಕದಾದ್ಯಂತ ಸೌಜನ್ಯ ವಿಚಾರದಲ್ಲಿ ಯಾವನೇ ಆಗಲಿ ಒಂದೇ ಒಂದು ಸಿಂಗಲ್ ಪೈಸೆ ತಗೊಂಡ್ರೆ ಅವನು ಅವರ ತಾಯಿಗೆ ಮೋಸ ಮಾಡ್ದಂಗೆ ಟಿಕೆಟ್ ವಿಚಾರದಲ್ಲಿ ಯಾರು ಆ ಪ್ರಯಾಣಿಕ ಅವನ ಹೆಸರು ಹೇಳ್ರಿ ಅಂತೇಳ್ಬಿಟ್ಟು ನಮಗೆ ಸಪೋರ್ಟ್ ಮಾಡೋರು ಜಾಸ್ತಿ ಜನ ಇದ್ದಾರೆ ಮತ್ತು ಆಪೋಸಿಟ್ ಅವರು ಕೂಡ ಏನು ಬೇಕೋ ಎಲ್ಲ ಮಾಡ್ತೀವಿ ಯಾರು ಅದು ಪ್ರಯಾಣಿಕ ಅವನ ಹೆಸರು ಹೇಳು ಅದೇಳು ಹೇಳು ಇದೇ ಹೇಳು ಅಂತೇಳ್ಬಿಟ್ಟು ಯಾರು ಯಾರು ಯಾರ್ಯಾರು ಕೇಳ್ತಾಯಿದ್ದಾರೆ ನಾನು ಹೇಳೋ ಅಂಥದ್ದು ಆ ವ್ಯಕ್ತಿನ ನಾನೇನೋ ಇವತ್ತು ಕರ್ಕೊಂಡೋಗಿ ಆ ಟಿಕೆಟ್ ವಿಚಾರ ಅದು ಮುಖ್ಯವಾಗಿ ನಮ್ಗೆ ಬಂದಿರೋಂಥ ಒಂದು ಮುಖ್ಯವಾದಂಥ ಸಾಕ್ಷಿ ಆ ವ್ಯಕ್ತಿನ ನಾನು ಕರ್ಕೊಂಡೋಗಿ ಇವತ್ತೇನಾರ ಪೊಲೀಸ್ನವ್ರ ಹತ್ರ ಅಥವಾ ಬೇರೆ ಅಧಿಕಾರಿಗಳ ಹತ್ರ ಏನಾರ ಅಂದರೆ ನೇರವಾಗಿ ಕರ್ಕೊಂಡೋಗಿ ಅಂತಕರ ಹತ್ರ ಬಿಟ್ಟಂಗೆ ಅರ್ಥ ಹಂತಕರು ಕಿವಿಯಲ್ಲಿ ಹೋಗ್ಬಿಟ್ಟು ಇಂಥ ವ್ಯಕ್ತಿ ಹೇಳ್ಬಿಟ್ಟು ಹೇಳ್ದಂಗೆ ಅರ್ಥ ಆ ಕ್ವಿಟಲ್ ಕಮಿಟಿ ಎಷ್ಟು ದೊಡ್ಡ ಮೋಸ ಆಗೈತಿ ಯಾರು ನಮ್ಗೆ ಗೊತ್ತೇ ಇಲ್ಲ ಅಕ್ವಿಟಲ್ ರಚನೆ ಆಗಬೇಕು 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 ಅಂತೇಳ್ಬಿಟ್ಟು ಒಂದು ಕಡೆಯಿಂದ ನಾವು ಕಾಯ್ತಾ ಇದ್ದೀವಿ ಇವ್ರು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಆ ಅಕ್ವಿಟಲ್ ಕಮಿಟಿ ಅವರು ಏನು ಮಾತಾಡಿದ್ದಾರೆ ಸಿ ಬಿ ಐ ಅವರು ನಮಗೆ ಪರ್ಮಿಷನ್ ಕೊಟ್ಟರೆ ನಾವು ತನಿಖೆ ಮಾಡ್ತೀವಿ ಅಂತೇಳ್ಬಿಟ್ಟು ರಿಪೋರ್ಟ್ ಕೊಟ್ಟಿದ್ದಾರೆ ಇಂಥವರು ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಿಸ್ತಾರ ನಮ್ಮ ಹತ್ರ ಇರೋವಂಥ ಸಾಕ್ಷಿಗಳನ್ನ ಆಚೆ ಬಿಟ್ಟರೆ ಅವ್ರನ್ನ ಉಳಿಸ್ತಾರಾ ಇದಕ್ಕೆಲ್ಲ ದಾರಿ ಏನು ದಾರಿ ಇದೆ ಮುಂದಿನ ದಿನಗಳಲ್ಲಿ ಯೋಗೇಶ್ ವಿಚಾರವಾಗಿ ಹಂತ ಹಂತವಾಗಿ ಎಲ್ಲ ಕೇಸುಗಳು ಓಪನ್ ಮಾಡಿಸೋಣ ಯಾವುದೇ ಕಾರಣಕ್ಕೂ ಯಾವುದೋ ಬಿಡೋ ನಮ್ಮ ಮೇಲೆ ಐತೆ ಕೇಸುಗಳು ಏನೈತಿ ಹೋರಾಟ ಮಾಡೋದು ಕೇಸುಗಳು ಯಾವುದೋ ಹೆಣ್ಮಗ್ಳಕ್ಕೆ ನ್ಯಾಯ ಕೊಡಿಸೋದಕ್ಕೆ ಕೇಸು ಇಂಥ ಕೇಸುಗಳು ನೂರು ಕೇಸುಗಳಾಕಿರಿ ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ ಅದನ್ನ ಫೇಸ್ ಮಾಡೋಣ ಅಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋವ್ರಿ ಪೊಲೀಸ್ ಅಧಿಕಾರಿಗಳು ನನ್ನ ವಿಚಾರದಲ್ಲಿ ಕೊಲೆಗಡಗರಿಗೆ ಸಪೋರ್ಟ್ ಮಾಡಿಲ್ಲ ಎಲ್ಲ ಒಂದು ಕಡೆ ನ್ಯಾಯದ ಪರವಾಗಿ ನಿಂತ್ಕೊಂಡ್ರು ಹೀಗೆಲ್ಲ ಯಾವುದಕ್ಕೂ ಬಿದ್ದಿಲ್ಲ ಹೇಳ್ಬಿಟ್ಟು ಅದೇನು ಸ್ಟಿಂಗ್ ಆಪರೇಷನ್ಗಳು ಸ್ಟಿಂಗ್ ಆಪ್ರೇಷನ್ ಎಲ್ಲ ಏನು ಆಪರೇಷನ್ ಅನ್ನ ಮಾಡಲಿ ನಮ್ಮ ಮನೆಯಲ್ಲೇ ಬಂದು ಕ್ಯಾಮ್ರಾ ಇಟ್ಬಿಡ್ಲಿ ಅಥವಾ ನಾನು ಕಾರ್ಗೆ ಹಾಕ್ಬಿಡಲಿ ಅದು ಏನು ಬೇಕೋ ಎಲ್ಲ ಮಾಡ್ಕೊಳ್ಲಿ ಈ ಯಾವು ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಮುಂದಿನ ದಿನಗಳಲ್ಲಿ ಇನ್ನ ಒಂದು ಜೆನಿನ್ ಡಾಕ್ಯುಮೆಂಟ್ ಪ್ರಕಾರ ಜೆಮಿನ್ ಜೆನಿನ್ ಡಾಕ್ಯುಮೆಂಟ್ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಒಂದು ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂದರೆ ದೊಡ್ಡ ವ್ಯಕ್ತಿ ಅರೆಸ್ಟಾಗಿ ಜೈಲಿಗೆ ಹೋಗ್ತಾನೆ ಇದಕ್ಕೆ ಸಂಬಂಧಪಟ್ಟಂಗೆ ಡಾಕ್ಯುಮೆಂಟ್ಸ್ ಎಲ್ಲ ಬಂದಿದೆ ಅಟೆಸ್ಟೆಡ್ ರೇಟ್ ತಗೊಳ್ತಾ ಇದ್ದೀವಿ ಅದಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಹೊಸ ಅಟೆಸ್ಟೆಡ್ಡು ಎರಡು ಸಾವಿರದ ಇಪ್ಪತ್ತೈದು ಹೊಸ ಡಾಕ್ಯುಮೆಂಟ್ ಅಟೆಸ್ ಅಟೆಸ್ಟ್ ರೇಟ್ ತಗೊಳ್ತಾ ಇದ್ದೀವಿ ಇದಕ್ಕೆ ಸಂಬಂಧಪಟ್ಟಂಗೆ ಈ ಪ್ರಕರಣದಲ್ಲಿರೋಂತಹ ದೊಡ್ಡ ವ್ಯಕ್ತಿನೇ ಅರೆಸ್ಟಾಗಿ ಜೈಲಿಗೆ ಹೋಗ್ತಾನೆ ಎಲ್ಲ ಒಳ್ಳೆಯ ಕೆಲಸಗಳಾಗುತ್ತೆ ಈ ಎಲ್ಲ ವಿಚಾರಗಳಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದಿರಂತಹ ಕರ್ನಾಟಕ ಜನತೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ ಥ್ಯಾಂಕ್ ಯು ಸೊ ಮಚ್ ಜೈ ಭೀಮ್